ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ.
ವೀರಪ್ಪನನ್ನು ನರಹಂತಕ ಅಂತ ಯಾರಾದರೂ ಬೈದರೆ ಅದರಿಂದ ಯಾರಿಗಾರು ಹರ್ಟ್ ಆಗುತ್ತೆ ಅಂದರೆ ನರಹಂತಕ ಅಂತ ಬೈದವ್ರು ತಪ್ಪಲ್ಲ, ಹರ್ಟ್ ಆದವ್ರು ತಪ್ಪು. ಯಾಕಂದರೆ ವೀರಪ್ಪನ್ ನನ್ನ ಜಾತಿಯವನು, ನನ್ನ ಧರ್ಮದವನು, ಆದ್ದರಿಂದ ವೀರಪ್ಪನನ್ನು ನೀವು ನರಹಂತಕ ಅಂತೀರಿ ಅನ್ನೋದಾದರೆ ನನಗೆ ಹರ್ಟ್ ಆಗುತ್ತೆ ಅಂದರೆ ಹರ್ಟ್ ಆದವನು ತಪ್ಪಲ್ಲ. ಇದೊಂದು ವಿಚಿತ್ರ ಸನ್ನಿವೇಶ. ಎಸ್,
ನಮಸ್ಕಾರ ಸರ್, ನನ್ನ ಹೆಸರು ನಜ್ಮಾ ಅಂತ.
ನಮಸ್ಕಾರ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಮಸ್ಕಾರ.
ನಾವು ಚಿಕ್ಕಕ್ಕಿಂದಲೂ ಈ ಇತಿಹಾಸನ ಓದ್ಬಿಟ್ಟು ಬಂದಂಥವ್ರು. ಅಂದರೆ ಇದನ್ನು ಈ ಶಿವಾಜಿ ಮಹಾರಾಜರು, ಟಿಪ್ಪು ಸುಲ್ತಾನ್ ಅವರು ಅಂತೇಳ್ಬಿಟ್ಟು. ಆಗ ಟಿಪ್ಪು ಸುಲ್ತಾನ್ ಅವರು ಒಳ್ಳೆ ರೀತಿಯಿಂದ ನಡ್ಕೊಂಡ್ರು, ಅವರು ನಮ್ಮ ದೇಶದ ಒಬ್ಬ ಒಳ್ಳೆ ರಾಜ, ಆತ ವೀರ, ಹೀಗೆಲ್ಲ ಬಂತು. ನಮ್ಮ
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ಶಿವಾಜಿ ಸಾಹೇಬ್ರ ಬಗ್ಗೆನೂ ಅದೇ ರೀತಿ ಬಂತು, ನಾವು ತಿಳ್ಕೊಂಡ್ವಿ. ಇವಾಗ ಯಾಕೆ ಅದು ತಿರುಚ್ತಾ ಇದೆ? ಈಗ ಯಾಕೆ ಆ ಇತಿಹಾಸ ಬದಲಾಗ್ತಾ ಇದೆ?
ಅವಾಗ ಸರಿಗಿತ್ತು, ಇವಾಗ ತಿರುಚ್ತಾ ಇದೆಯೋ ಅದು ಕೇಳಬೇಕಾದ ಪ್ರಶ್ನೆ.
ಎಸ್, ಯಾವುದು ಸರಿ ಅನ್ನೋದು ಪ್ರಶ್ನೆ.
ಅವಾಗ ತಿರ್ಚಿದ್ದು ನಾವು ಓದಿ ಅಂದ್ಕೊ.
ನನ್ನ ಬಾಲ್ಯದಲ್ಲಿ ನಾನು ಓದುವಾಗ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಸಾಕಷ್ಟು ಅವರ ಸಾಹಸದ ಬಗ್ಗೆ ಕೊಟ್ಟಿದ್ರು, ನಮ್ಮ ದೇಶಕ್ಕಾಗಿ ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅಂತ. ಈಗ ಯಾಕೆ ಅದು ನೆಗೆಟಿವ್ ಆಯಿತು? ಆಗ ಪಾಸಿಟಿವ್ ಇತ್ತು, ನಾವು ಓದಿದ್ದೀವಿ ಅದೆಲ್ಲ.
ಹೌದು,
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಈಗ ಯಾಕೆ ನೆಗೆಟಿವ್ ಬಂತದು? ಅದು 8 ವರ್ಷ 10 ವರ್ಷದಲ್ಲಿ ನೆಗೆಟಿವ್ ಬಂತು, ಅದಕ್ಕಿಂತ ಮುಂಚೆ ಇರಲಿಲ್ಲ ಇದು.
ಅದೇ ನಾನು
ಈಗ ಯಾಕೆ ಬಂತು ಇದು? ಯಾಕೆ ರಾಜಕೀಯಕ್ಕೆ ಹೋಗಿ ಬಳಸ್ಕೊತಾ ಇದ್ದಾರೆ?
ಎಸ್, ಒಂದೇ ನಿಮಿಷ ನಜ್ಮಾ ಅವ್ರಿಗೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀವು ಹೇಳಿದ ಅರ್ಥ ಆಯಿತು. 8-10 ವರ್ಷಗಳಲ್ಲಿ ನೆಗೆಟಿವ್ ಆಯಿತು ಅಂದರೆ ಇತಿಹಾಸದ ಸಾಕ್ಷ್ಯಗಳನ್ನೇನೋ ತಿರುಚೋದಕ್ಕಾಗೋದಿಲ್ಲ, ಅದರ ಇಂಟರ್ಪ್ರಿಟೇಷನ್ ಬೇರೆ ಆಗಿರಬಹುದು.
ಹೌದು ಹೌದು, ಕರೆಕ್ಟ್. ನಾನು ಹೇಳ್ದಂಗೆ ಮುಂಚೆ ನೆಗೆಟಿವ್ ಇತ್ತು, ತಿರ್ಚ್ ಹಾಕಿತ್ತು, ಅಥವಾ ಇವಾಗ ಅದನ್ನು ಸರಿಪಡಿಸ್ತಾ ಇದ್ದೀವೋ ಅದು ಒಂದು ಪ್ರಶ್ನೆ. ಮುಂಚೆ ಈ ಅನ್ಕಂಫರ್ಟಬಲ್ ಟ್ರೂತ್ಸ್ ಏನಿದೆ, ಸತ್ಯಗಳನ್ನೇನಿದೆ ಅದನ್ನೆಲ್ಲ ಕಾರ್ಪೆಟ್ ಕೆಳಗಡೆ ಹಾಕಿ ಬರೀ ಮೇಲಿಂದ ನೋಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಇವಾಗ ಜನಕ್ಕೆ, ಇವಾಗ ನೋಡಿ ರಾಜಕೀಯ ಒಂದು ವಿಷಯ
ನಾವು ಅದನ್ನು ನಂಬೇಕಾ ಇದನ್ನು ನಂಬೇಕಾ
ಅಲ್ಲ
ಇಲ್ಲ ಇಲ್ಲ ಇವಾಗ
ಸರ್?
ಅಲ್ಲ ಒಂದೇ ನಿಮಿಷ. ದೇವರು ವಿವೇಚನೆ ಅನ್ನೋದನ್ನು ಒಂದು ಕೊಟ್ಟಿರ್ತಾನಲ್ಲ, ಸಾಕ್ಷ್ಯಗಳ ಆಧಾರದ ಮೇಲೆ ನಿರ್ಧಾರಕ್ಕೆ ಬರುವ ವಿವೇಚನೆ ಅಂತ ಒಂದನ್ನು ಕೊಟ್ಟಿರ್ತಾನಲ್ಲ, ಅದನ್ನು ನಂಬೇಕಾ ಇದನ್ನು ನಂಬೇಕಾಲ್ಲ.
ಅದು ತುಂಬ.
ನಾನು ಪತ್ರಕರ್ತನಿಗೆ ಸ್ಟ್ಯಾಂಡ್ಗಳು ಇರಬೇಕು ಇರಬಾರ್ದು ಅನ್ನೋ ವಿಷಯದಲ್ಲಿ ಯೋಚನೆ ಮಾಡ್ತಿದ್ದಾಗ ಯಾರೋ ಒಂದು ಹೇಳಿಕೆಯನ್ನು ನೋಡಿದೆ. ಒಬ್ಬ ಮಳೆ ಬರ್ತಿದೆ ಹೊರಗಡೆ ಅಂತ ವಾದ ಮಾಡ್ತಾನೆ, ಇನ್ನೊಬ್ಬ ಮಳೆ ಬರ್ತಿಲ್ಲ ಅಂತ ವಾದ ಮಾಡ್ತಾನೆ. ಪತ್ರಕರ್ತನ ಜವಾಬ್ದಾರಿ ಇಬ್ಬರಿಗೂ ಅವಕಾಶ ಕೊಟ್ಟಿದ್ದೀನಿ ಅಂತಲ್ಲ, ಸ್ಟುಡಿಯೋಯಿಂದ ಹೊರಗೆ ಹೋಗಿ ಮಳೆ ಬರ್ತಿದೆಯಲ್ಲ ನೋಡ್ಕೊಂಬಂದು ಹೇಳ್ಬೇಕು ಅವನು,
ನಮಗೆಲ್ಲ ಗೊತ್ತಾಗೋಯ್ತು.
ಬರ್ತಿದೆಯಾ ಇಲ್ವೋ, ಅದು ಪತ್ರಕರ್ತನ ಜವಾಬ್ದಾರಿ. ಯಾಕಂದ್ರೆ ನಮಗೊಂದು ವಿವೇಚನೆ ಇದೆಯಲ್ಲ, ಅವನು ಹಂಗೆ ಹೇಳ್ತಿದ್ದಾನೆ, ಇವನು ಹಿಂಗೆ ಹೇಳ್ತಿದ್ದಾನೆ, ಇಬ್ಬರು ವಾದವನ್ನು ನಾನು ಟಿವಿಲಿ ತೋರಿಸ್ತಾ ಇದ್ದೀನಿ ಅಂದರೆ ನಾನೊಬ್ಬ ಪತ್ರಕರ್ತ ಅನ್ನಿಸ್ಕೊಳ್ಳೋದಿಲ್ಲ.
ನಾನು ಆ್ಯಡ್ ಮಾಡಬೇಕು ಇದಕ್ಕೆ.
ಎಸ್,
ಸೊ ಒಂದು ನಾನು ಹೇಳ್ದಂಗೆ ಮುಂಚೆ ಅನೇಕ ಸತ್ಯಗಳನ್ನು ಜನರ ಮುಂದೆ ತರಬಾರ್ದು. ಇದೆಲ್ಲ ನಾನು ಹೇಳ್ದಂಗೆ ಸಾಮಾಜಿಕ ಸಾಮರಸ್ಯತೆ ಹಾಳಾಗತ್ತೆ, ಅದಕ್ಕೋಸ್ಕರ ಇದ್ರ ಬಗ್ಗೆ ಮಾತಾಡೋದೇ ಬೇಡ ಅಂತ ಹೇಳಿಬಿಟ್ಟು ಅದನ್ನು ಅವಾಗ ತಿರ್ಚಿದ್ರು.
ಏನೋ ಆಗೋಗಿದೆ,
ಇವಾಗ ಸರಿಪಡಿಸೋ ಕಾಲ ಇದು ರಾಜಕೀಯ ಒಂದಿರಬಹುದು, ಅದು ನಾನು ಪರಿಗಣಿಸೋದಿಲ್ಲ. ಆದರೆ ಇವಾಗ it's also time of social media, it's an information age. ಇವಾಗ ಸುಳ್ಳುಗಳನ್ನ ಹೇಳಿ ಅದನ್ನು ಪ್ರಚಾರ ಮಾಡೋ ಕಾಲ ಹೊಟ್ಟೋಗಿದೆ. ಎಲ್ಲರ ಹತ್ರ ಈ ಒಂದು ಡಿವೈಸ್ ಇದೆ, ಸ್ಮಾರ್ಟ್ ಫೋನ್. ಇದರಲ್ಲಿ ಇಂಟರ್ನೆಟ್ನಲ್ಲಿ ಎಲ್ಲ archive.orgಗೆ ನೀವು ಹೋದರೆ ಎಲ್ಲ ಸಾಕ್ಷಿಗಳು, ಆಧಾರಗಳು ಎಲ್ಲ ಅದರಲ್ಲಿ ಜನಸಾಮಾನ್ಯರಿಗೂ ಗೊತ್ತಾಗತ್ತೆ. ಯಾರೋ
ಬಿಡು, ಆಯ್ತು ಬಿಡು.
ಒಂದು ಎಲೀಟ್ ಗ್ರೂಪ್ ಆಫ್ ಹಿಸ್ಟೋರಿಯನ್ಸ್ ಆಗಲಿ, ಪಾಲಿಟಿಷಿಯನ್ಸ್, ನಾವೆಲ್ಲ ಕಂಟ್ರೋಲ್ ಮಾಡ್ತೀವಿ ಇನ್ಫಾರ್ಮೇಷನ್, ಇದೇ ಸತ್ಯ, ಇದೇ ನೀವೆಲ್ಲ ನಂಬಬೇಕು, ಆ ಕಾಲ ಹೊಟ್ಟೋಯ್ತು. ಇವತ್ತು ಯಾರು ಬೇಕಾದರೂ ನನ್ನ ಪುಸ್ತಕಗಳನ್ನು ಯಾರು ಬೇಕಾದರೂ ಖಂಡಿಸ್ಬೋದು, ಅದರಲ್ಲಿ ತಪ್ಪು ಏನು ಫೈಂಡ್
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಔಟ್ ಮಾಡ್ಬೋದು. ಆ ಥರ ಒಂದು ಕಾಲ ಬಂದಿರುವಾಗ ಈ ಸುಳ್ಳುಗಳು ಅರ್ಧ ಸತ್ಯಗಳು, ಸುಳ್ಳುಗಿಂತ ಅರ್ಧ ಸತ್ಯ ಅಂತ ಹೇಳೋದು ಬೆಟರ್ ಅಂತ ಕಾಣುತ್ತೆ. ಮುಚ್ಚುಮರೆ ಮಾಡುವಂಥ ವಿಷಯಗಳನ್ನೆಲ್ಲ ಈಗ ಯಾರು ಬೇಕಾದರೂ ತರ್ತಾರೆ. ಇವಾಗ ಈ ನಾನು ಸಂಗತಿಗಳು ಹೇಳಿದ್ದು, ಟಿಪ್ಪು ಸುಲ್ತಾನ್ ಒಂದು ವೀರ, 4 ಆಂಗ್ಲೋ ಮೈಸೂರು ವಾರ್ ಹೈದರ್ ಮತ್ತು ಟಿಪ್ಪು ಫೈಟ್ ಮಾಡಿದ್ರು, ಅದರಲ್ಲಿ 2ರಲ್ಲಿ ಭರ್ಜರಿ ವಿಜಯ ಮೈಸೂರಿಗೆ ಬಂತು, ಅದೆಲ್ಲ ಸತ್ಯಗಳೇ. ಬಟ್ ಇನ್ನೊಂದು ಸೈಡ್ ಇದೆ ಅವನ ಒಂದು ಪರ್ಸ್ನಾಲಿಟಿಗೆ, ಅವನ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ರೂಲ್ಗೆ. ಅದು ನಾನು ಹೇಳ್ದಂಗೆ ಕೊಡಗಿನ ಇಂದಿನ ಜನಕ್ಕೂ ಅದು ಅವರ ಸತ್ಯ, ಅವರ ಇಂದಿನ ದಿನದ ಸತ್ಯ. ಅವರು ಅಲ್ಲಿ 1785ನಲ್ಲಿ ಅವನು ಮಾಸ್ ಮ್ಯಾಸೆಕರ್ ಏನು ಮಾಡ್ತಾನೆ ಅದ್ರ ಬಗ್ಗೆ ಇವತ್ತಿಗೂ ಪ್ರತಿ ವರ್ಷ ಹೋಗಿ ಅಲ್ಲಿ ಅವರ ಪೂರ್ವಜರಿಗೆ ಒಂದು ಶ್ರಾದ್ದ ಥರ ಅಲ್ಲಿ ಮಾಡ್ತಾರೆ. ನಾನು ಹೇಳ್ದಂಗೆ ಮಂಡ್ಯಂ ಅಯ್ಯಂಗಾರ್ ಸಮುದಾಯವು ಇವತ್ತಿಗೂ ದೀಪಾವಳಿಯನ್ನು ಆಚರಿಸುವುದಿಲ್ಲ. ಹಾಗೆ ಕ್ರಿಶ್ಚಿಯನ್ಸ್, ಮಂಗಳೂರಿನ ಕ್ರಿಶ್ಚಿಯನ್ ಸಮುದಾಯ ಅವ್ರಿಗಾಗಿದ್ದ ಅನ್ಯಾಯಗಳ ಬಗ್ಗೆ ಇವತ್ತಿಗೂ ಅವ್ರಿಗೆ ಆ ನೋವು ಇದೆ. ಅದು 200-250 ವರ್ಷ ಆದ ಮೇಲೂ ಆ ಸತ್ಯಗಳು ನಿಜ. ಅವನು ವೀರ ಆದ ಅನ್ನೋದಕ್ಕೋಸ್ಕರ ಈ ಎಲ್ಲ ಸತ್ಯಗಳನ್ನು ಇರೇಸ್ ಮಾಡೋ ಒಂದು ಪಾಸಿಬಿಲಿಟಿ ಇಲ್ಲ. ಆ್ಯಂಡ್ ಅವನು ಫ್ರೀಡಮ್
ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ.
ಫೈಟರ್ ಅಂತ ಹೇಳ್ತಾರೆ. ಬ್ರಿಟಿಷರ ವಿರುದ್ಧ ಅವನು ಹೋರಾಟ ಮಾಡ್ದ, ನೋ ಡೌಟ್. ಬಟ್ ಅವನು ತಗೊಂಡಿದ್ದ ಹೆಲ್ಪ್ ಯಾರ್ದು? ಫ್ರೆಂಚ್ದು. ಫ್ರೆಂಚ್ ಅವ್ರು ಏನು ಕಮ್ಮಿ ಇಂಪೀರಿಯಲಿಸ್ಟಿಕ್ ಆಗಿರಲಿಲ್ಲ. ಆ್ಯಂಡ್ ಅವನು ಜಮನ್ ಶಾ, ಅಫ್ಘಾನಿಸ್ತಾನ್ ದೊರೆ ಜಮನ್ ಶಾ ಅವ್ರಿಗೆ, ಶಾ ಆಫ್ ಪರ್ಷಿಯಾ, ಇವ್ರಿಗೆಲ್ಲ ಪತ್ರ ಬರೆದು ಆಹ್ವಾನಿಸ್ತಾನೆ, ನೀವು ಭಾರತವನ್ನು ಆಕ್ರಮಣ ಮಾಡಿ, ಇದು ದಾಖಲೆಯಲ್ಲಿರೋದು, ಅವನು ಖುದ್ದಾಗಿ ಬರೆದಿರೋ ಪತ್ರಗಳು, ನೀವೆಲ್ಲ ಭಾರತವನ್ನು ಆಕ್ರಮಣ ಮಾಡಿ ನಾವಿಬ್ಬರು ಜೊತೆಗೆ ಸೇರಿ ಈ ದೇಶದ ಎಲ್ಲ ಕಾಫಿರ್ಗಳನ್ನು ನಿರ್ಮೂಲನ ಮಾಡಿ ಈ ಸಂಪೂರ್ಣ ದೇಶವನ್ನು ನಾವು ಒಂದು ಇಸ್ಲಾಮಿಕ್ ಕ್ಯಾಲಿಫೇಟ್ ಆಗಿ ಮಾಡೋಣ, ನಮ್ಮಲ್ಲಿ ಅದನ್ನು ವಿಭಜನೆ ಮಾಡಿಕೊಂಡು ಇಲ್ಲಿ ಇಸ್ಲಾಮಿಕ್ ಕ್ಯಾಲಿಫೇಟ್ನ ಎಸ್ಟಾಬ್ಲಿಷ್ ಮಾಡೋಣ ಅನ್ನೋದನ್ನು ಅವನು ಬರೀತಾನೆ.
ಆಳ್ವಿಕೆ ನಡೆಸೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಅದು ಒಂದು ಸತ್ಯ. ಸೊ ಒಂದೇ ಸತ್ಯ ಇತಿಹಾಸದಲ್ಲಿ ಯಾವತ್ತೂ ಇರೋದಿಲ್ಲ, ಮಲ್ಟಿಪಲ್ ಟ್ರೂತ್ಸ್ ಇರುತ್ತೆ. ನಾವು ಇಂಗ್ಲೀಷ್ನಲ್ಲಿ ಒಂದು ಕವಿತೆ ಇತ್ತು, ಮಕ್ಕಳಾಗಿರುವಾಗ ನಾವು ಓದಿರ್ಬೋದು, Blind Men and the Elephant. So ಒಂದು ಕೋಣೆಯಲ್ಲಿ ಒಂದು ಆನೆ ಬರುತ್ತೆ, ಒಂದು 4 ಜನ ಕುರುಡರು ಅಲ್ಲಿ ಹೋಗಿ ನೀವೆಲ್ಲ ಇದನ್ನು ಮುಟ್ಟಿ ಆನೆ ಹೇಗಿದೆ ನಮಗೆ ವಿಮರ್ಶೆ ಮಾಡಿ ಹೇಳಿ ಅಂತ ಹೇಳ್ತಾರೆ. ಒಬ್ಬ ಮುಟ್ತಾನೆ, ಆನೆದು ಹಲ್ಲು ಮುಟ್ಟಿ ಆನೆ ಹಲ್ಲು ಹೀಗಿದೆ ಅಂತ ಅವನು ಹೇಳ್ತಾನೆ. ಇನ್ನೊಬ್ಬ ಬಾಲ ಮುಟ್ಟಿ ಇದು ಹೀಗಿದೆ ಅಂತ ಅವನು ಹೇಳ್ತಾನೆ, ಹಗ್ಗದಂಗಿದೆ ಅಂತಾನೆ.
ಆನೆ ಅಂದರೆ ಹಗ್ಗದ ಹಂಗಿದೆ ಅಂತ ಬಾಲ ಮುಟ್ದವನು ಹೇಳ್ತಾನೆ.
ಇನ್ನೊಬ್ಬ ತುಂಬ ವಿಶಾಲವಾಗಿದೆ ಅದ್ರ ಬಾಡಿನ ಮುಟ್ಟಿ ಅವನೊಂದು ಹೇಳ್ತಾನೆ. ಸೊ ಪ್ರತಿಯೊಬ್ಬರು ಅವ್ರವ್ರಿಗೆ ಏನೇನು ಅನಿಸ್ತೋ, ಕಾಣಿಸೋದಿಲ್ಲ, ಹೇಗೆ ಹೇಗೆ ಅವ್ರಿಗೆ ಅದನ್ನು ಫೀಲ್ ಆಯಿತೋ ಅದರ ಆನೆ ಹೀಗೆ ಅಂತ ಅವರು ಒಂದು ವರ್ಡಿಕ್ಟ್ ಕೊಡ್ತಾರೆ. ಇತಿಹಾಸ ಅನ್ನೋದು, ಇತಿಹಾಸ ಬರವಣಿಗೆನು ಈ blind men and the elephant ಥರಾನೇ. ಪ್ರತಿಯೊಂದು ಇತಿಹಾಸಕಾರನೂ ಒಬ್ಬ ಕುರುಡ, ಅವನಿಗೆ ಏನೇನು ಸಿಗ್ತಾ ಇದೆಯೋ ಸಾಕ್ಷಿಗಳು, ಆಧಾರಗಳು, ಅದರ ಮೂಲಕ ಅವನು ಆ ಆನೆಯ ವರ್ಣನೆಯನ್ನು ಮಾಡ್ತಾನೆ. ಇನ್ನೊಂದೇನಾದರೂ ಒಂದು ದಾಖಲೆ ಸಿಕ್ತು ಅಂದರೆ ಆ ಇತಿಹಾಸ ಬದಲಾವಣೆ ಆಗಬೇಕು, ಅದನ್ನು ತಿರ್ಚೋದು ಅಂತ ಹೇಳಬಾರ್ದು.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ಹೊಸ ದಾಖಲೆಗಳು, ಹೊಸ ಡಾಕ್ಯುಮೆಂಟ್ಸ್, ಹೊಸ ಸಂಶೋಧನೆ ಬಂದಾಗ ಆ ಇತಿಹಾಸವು ಬದಲಾವಣೆ ಆಗುವ ಸಾಧ್ಯತೆ ಖಂಡಿತವಾಗಿಯೂ ಇದೆ.
ಎಸ್, ಸಿಂಪಲ್.
ಅದರಲ್ಲಿ ರಾಜಕೀಯವಾಗಿ ಬದಲಾವಣೆ ಆಗೋದು ಅದು ಒಂದು ಪಾರ್ಟ್. ಅದನ್ನು ನಾನು ರಾಜಕೀಯಕ್ಕೆ ಏನು ನನ್ನ ಕನೆಕ್ಷನ್ ಇಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಬಟ್ ಆ್ಯಸ್ ಅ ಇತಿಹಾಸಕಾರನಾಗಿ ಒಂದು ಹೊಸ ಒಂದು ಸಾಕ್ಷಿ ಆಧಾರಗಳು ಬಂದರೆ ನಮ್ಮ ಪೂರ್ವಾಗ್ರಹದ ಒಂದು ಇತಿಹಾಸದ ಒಂದು ಇಮೇಜ್ನ ಚೇಂಜ್ ಮಾಡುವ ಒಂದು ಸಾಧ್ಯತೆ ಇತಿಹಾಸದಲ್ಲಿ ಇರಬೇಕು.
ಎಸ್,
ಈ ನಡುವೆ ನಾವು
ಸುಮ್ಮನೆ ಕೂತಿರಲ್ಲ.
ನೋಡ್ತಿದ್ದಾಗೆ ಬರೀ ನೆಗೆಟಿವ್ನೇ ಅವ್ರ ಬಗ್ಗೆ ತೋರಿಸ್ತಾರೆ, ಪಾಸಿಟಿವ್ ಏನೂ ಹೇಳ್ತಾನೆ ಇಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನಮ್ಗೆ ಹೇಗಿದೆ ಅಂದರೆ ನಾವು ಅದನ್ನು ಓದಿರೋ ಸತ್ಯನ ಈಗ ತಿಳಿತಿರೋದು ಸತ್ಯನ ಅನ್ನೋದೇ ಕನ್ಫ್ಯೂಸ್ ಆಗ್ತಾ ಇದೆ.
ನೋ,
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರ.
ನೆಗೆಟಿವ್ ಪಾಸಿಟಿವ್ ನಾವು ಯಾರು ಕುತ್ಕೊಂಡು ಜಡ್ಜ್ ಮಾಡೋದಕ್ಕೆ? ನಡೆದಿದ್ದನ್ನು ನಡೆದಿತ್ತಪ್ಪ, ಇಂಥದ್ದೊಂದು ಘಟನೆ ಆಗಿತ್ತು ಅಂತ ನೋಡಬೇಕು. ಯಾಕೆ ನೆಗೆಟಿವ್ ಪಾಸಿಟಿವ್ ಅಂತ ನೋಡ್ತೀರಿ?
ಈಗ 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 ನಾವು ಓದ್ ಬಂದಿರೋ ಸತ್ಯನ ಇದು ಸತ್ಯನ,
ಎರಡು
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು.
ಇದು ಇದು ನಮಗೆ ಕನ್ಫ್ಯೂಸ್ ಅಲ್ಲಿರೋದು ಈಗ.
ನಾನು ಹೇಳ್ದಂಗೆ.
<laughs> ಅಲ್ಲ, ಅವ್ರು ಹೇಳ್ತಾ ಇರೋದು ಎರಡೂ ಸತ್ಯವೇ, ಒಂದು ಸತ್ಯವನ್ನು ನಿಮಗೆ ಹೇಳಲಾಗಿತ್ತು, ಇನ್ನೊಂದು ಸತ್ಯನೂ ಈಗ ಹಿಂಗಿದೆ ನೋಡಿ ಅಂತ ಈಗಿನ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.